ನಮಸ್ಕಾರ. ಕರ್ನಾಟಕದ ಹಳ್ಳಿಗಳಲ್ಲಿ ಎತ್ತಿನ ಗಾಡಿ ಓಟ ಅಂದ್ರೆ ತುಂಬಾನೇ ಜನಪ್ರಿಯ.
ಹೌದು.
ಆದರೆ ಈಗಿದನ್ನ ಮುಂದುವರಿಸೋಕೆ ಪ್ರಾಣಿ ಹಿಂಸೆ ತಡೆ ಕಾಯ್ದೆ ಅಡಿಯಲ್ಲಿ, ಅಂದ್ರೆ 2017ರ ತಿದ್ದುಪಡಿ ಪ್ರಕಾರ ರಾಜ್ಯ ಸರ್ಕಾರ ಕೆಲವು ಕಠಿಣ ನಿಯಮಗಳನ್ನೇ ಹಾಕಿದೆ. ಇವತ್ತು ನಾವು ಆ ನಿಯಮಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಇದು ಹೇಗೆ ನಮ್ಮ ಸಂಪ್ರದಾಯ ಮತ್ತು ಪ್ರಾಣಿ ಕಲ್ಯಾಣ ಇವೆರಡನ್ನೂ ಸರಿದೂಗಿಸುತ್ತೆ ಅಂತ ನೋಡೋಣ.
ಹೌದು, ನಿಜ. ಇದೊಂದು ಸ್ವಲ್ಪ ಸೂಕ್ಷ್ಮವಾದ ವಿಚಾರಣೆ. ಸಂಪ್ರದಾಯನೂ ಉಳಿಬೇಕು, ಹಾಗಂತ ಪ್ರಾಣಿಗಳಿಗೆ ಅವುಗಳ ಯೋಗಕ್ಷೇಮಕ್ಕೆ ತೊಂದರೆನೂ ಆಗ್ಬಾರ್ದು. ಅದನ್ನ ನೋಡ್ಕೊಳ್ಳೋದೇ ಇದರ ಮುಖ್ಯ ಉದ್ದೇಶ.
ಸರಿ, ಹಾಗಾದ್ರೆ ಈಗ ಯಾರಾದರೂ ಈ ಓಟ ಆಯೋಜಿಸ್ಬೇಕು ಅಂದ್ರೆ ಅದು ಸುಲಭನಾ? ಹೇಗಿದ್ರ ಪ್ರೊಸೀಜರು, ಅನುಮತಿ ಹೇಗೆ ಸಿಗುತ್ತೆ?
ಅಷ್ಟು ಸುಲಭ ಅಂತೂ ಇಲ್ಲ. ಆಯೋಜಕರು ಓಟ ನಡೆಸೋಕೆ ಕನಿಷ್ಠ 15 ದಿನ ಮುಂಚೆನೇ ಸ್ಥಳೀಯ ತಹಸೀಲ್ದಾರರಿಗೆ ಅರ್ಜಿ ಸಲ್ಲಿಸಬೇಕು.
ಓ, 15 ದಿನ ಮುಂಚೆನೆ?
ಹೌದು. ಅದರಲ್ಲಿ ಕಾರ್ಯಕ್ರಮದ ಉದ್ದೇಶ ಏನು, ಎಲ್ಲಿ ನಡೀತಿದೆ, ಸಮಯ ಎಲ್ಲ ವಿವರ ಸ್ಪಷ್ಟವಾಗಿ ಇರಬೇಕು.
ಆಮೇಲೆ ತಹಸೀಲ್ದಾರ್ ಏನ್ ಮಾಡ್ತಾರೆ?
ತಹಸೀಲ್ದಾರ್ ಅದನ್ನೆಲ್ಲ ಪರಿಶೀಲನೆ ಮಾಡಿ ತಮ್ಮ ಶಿಫಾರಸ್ಸಿನೊಂದಿಗೆ ಅದನ್ನ ಜಿಲ್ಲಾಧಿಕಾರಿಗೆ, ಅಂದ್ರೆ ಡಿಸಿಗೆ ಕಳಿಸ್ತಾರೆ. ಫೈನಲ್ ಡಿಸಿಷನ್ ಡಿಸಿ ಅವರದೇ. ಅವರು ಎಲ್ಲ ನೋಡಿ ಲಿಖಿತವಾಗಿ ಅನುಮತಿ ಕೊಡಬಹುದು ಅಥವಾ ಬೇಡ ಅಂದ್ರೆ ನಿರಾಕರಿಸಬಹುದು ಕೂಡ.
ಓ, ಈಗ ಅನುಮತಿ ಸಿಕ್ತು ಅನ್ಕೊಳ್ಳಿ. ಆಮೇಲೆ ಎಲ್ಲ ಆಯೋಜಕರ ಇಷ್ಟದ ಹಾಗೆ ನಡೆಯುತ್ತಾ, ಅಥವಾ ಅದಕ್ಕೂ ಏನಾದರೂ ಚೆಕ್ಸ್ ಇದೆಯಾ, ನಿಯಮ ಪಾಲನೆ ಆಗ್ತಿದೆಯಾ ಇಲ್ವಾ ಅಂತ ನೋಡಕ್ಕೆ?
ಖಂಡಿತ ಇದೆ. ಜಿಲ್ಲಾಧಿಕಾರಿಗಳು ಒಂದು ಮೇಲ್ವಿಚಾರಣಾ ಸಮಿತಿಯನ್ನೇ ರಚನೆ ಮಾಡ್ತಾರೆ.
ಸಮಿತಿನ? ಅದರಲ್ಲಿ ಯಾರೆಲ್ಲ ಇರ್ತಾರೆ?
ಅದರಲ್ಲಿ ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಆಮೇಲೆ ಕ್ರೀಡಾ ಇಲಾಖೆ, ಪಶುಸಂಗೋಪನೆ ಇಲಾಖೆ ಅಧಿಕಾರಿಗಳು ಇವೆಲ್ಲ ಇರ್ತಾರೆ. ಅಷ್ಟೇ ಅಲ್ಲ, ಜಿಲ್ಲಾ ಪ್ರಾಣಿ ದಯಾ ಸಂಘದ, ಅಂದ್ರೆ SPCA ಅಂತೀವಲ್ಲ, ಅದರ ಪ್ರತಿನಿಧಿನೂ ಇರ್ತಾರೆ.
ಓ, SPCA ಕೂಡನಾ?
ಹೌದು. ಇವರೆಲ್ಲ ಸೇರಿ ನಿಯಮಗಳೆಲ್ಲ ಸರಿಯಾಗಿ ಪಾಲನೆ ಆಗ್ತಿದೆಯಾ ಅಂತ ಖಚಿತಪಡಿಸ್ಕೊಳ್ತಾರೆ. ಇದು ಏನು ಒಂದು ಮಲ್ಟಿ ಡಿಪಾರ್ಟ್ಮೆಂಟ್ ಕಮಿಟಿ ತರ ಎಲ್ಲ ಆಯಾಮಗಳನ್ನು ಗಮನದಲ್ಲಿಟ್ಕೊಳ್ಳಕ್ಕೆ ಸಹಾಯ ಆಗುತ್ತೆ.
ಇದು ಇಂಟ್ರೆಸ್ಟಿಂಗ್ ಆಗಿದೆ. ಸರಿ, ಹಾಗಾದ್ರೆ ಆ ನಿಯಮಗಳೇನು ಅಂತ ನೋಡೋಣ. ಮುಖ್ಯವಾಗಿ ಪ್ರಾಣಿಗಳ ಹಿತಕ್ಕೆ ಸಂಬಂಧಪಟ್ಟ ಹಾಗೆ ಇರೋ ಕಂಡೀಷನ್ಸ್ ಯಾವುದು?
ಬಹಳ ಮುಖ್ಯವಾದ ನಿಯಮಗಳಿವೆ. ಮೊದಲನೇದಾಗಿ ವಾತಾವರಣ. ಟೆಂಪರೇಚರು 38 ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಇದ್ರೆ ಓಟ ನಡೆಸೋ ಹಾಗಿಲ್ಲ.
38 ಡಿಗ್ರಿ. ಯಾಕೆ ಆ ನಿರ್ದಿಷ್ಟ ಟೆಂಪರೇಚರ್?
ಯಾಕಂದ್ರೆ ಸಾಮಾನ್ಯವಾಗಿ ಅಷ್ಟು ಬಿಸಿಲಲ್ಲಿ ಪ್ರಾಣಿಗಳಿಗೆ ಹೀಟ್ ಸ್ಟ್ರೋಕ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಆ ಮಿತಿ ಹಾಕಿದ್ದಾರೆ.
ಸರಿ ಸರಿ, ಅಂದ್ರೆ ಪ್ರಾಣಿಗಳ ಆರೋಗ್ಯಕ್ಕೆ ಮೊದಲಾದ್ಯತೆ. ಸರಿ, ಇನ್ನೂ ಬೇರೆ ಏನು ನಿರ್ಬಂಧಗಳಿವೆ?
ಇನ್ನೊಂದು ಮುಖ್ಯವಾದ್ದು ಅಂದ್ರೆ ಎತ್ತುಗಳನ್ನ ಓಡಿಸೋಕೆ ಚಾಟಿ, ಕೋಲು ಅಥವಾ ಇನ್ಯಾವುದೇ ಸಾಧನ ಬಳಸಿ ಹೊಡೆಯೋ ಹಾಗಿಲ್ಲ.
ಹೊಡೆಯೋ ಹಾಗಿಲ್ಲ.
ಖಂಡಿತ ಇಲ್ಲ. ಅಷ್ಟೇ ಅಲ್ಲ, ಮೆಣಸಿನ ಪುಡಿ ಹಾಕೋದು ಅಥವಾ ಬೇರೆ ಕಿರಿಕಿರಿ ಉಂಟು ಮಾಡೋ ಕೆಮಿಕಲ್ಸ್ ಬಳಸೋದು, ಇದೆಲ್ಲ ಕಂಪ್ಲೀಟಾಗಿ ನಿಷಿದ್ಧ.
ಓ, ಇದು ಬಹುಶಃ ಈ ಸ್ಪರ್ಧೆಯ ಸ್ವರೂಪವನ್ನೇ ಸ್ವಲ್ಪ ಬದಲಾಯಿಸುತ್ತೆ ಅಲ್ವಾ?
ಹೌದು, ಬದಲಾಯಿಸುತ್ತೆ.
ಆದರೆ ಈ ಸಾಂಪ್ರದಾಯಿಕವಾಗಿ ಮಾಡ್ಕೊಂಡು ಬಂದಿರೋರು ಇದನ್ನೆಲ್ಲ ಸುಲಭವಾಗಿ ಒಪ್ಕೊಳ್ತಾರಾ? ಇದು ಪ್ರಾಕ್ಟಿಕಲ್ ಆಗಿ ಎಷ್ಟು ಚಾಲೆಂಜಿಂಗು?
ಖಂಡಿತ ಸವಾಲುಗಳಿವೆ. ಆದ್ರೆ ಕಾನೂನಿನ ಉದ್ದೇಶ ಸ್ಪಷ್ಟವಾಗಿದೆ ನೋಡಿ, ಅನಗತ್ಯ ಹಿಂಸೆ ಆಗ್ಬಾರ್ದು. ಅದಕ್ಕಾಗಿಯೇ ಓಟ ಶುರು ಮಾಡೋ ಮುಂಚೆ ಪ್ರತಿ ಎತ್ತಿಗೂ ಪಶುವೈದ್ಯರಿಂದ ಫಿಟ್ನೆಸ್ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಬೇಕು.
ಓಹೋ, ಓಕೆ. ಫಿಟ್ನೆಸ್ ಸರ್ಟಿಫಿಕೇಟ್ ಕೂಡನಾ?
ಹೌದು. ಆಮೇಲೆ ಓಟದ ಮಧ್ಯೆ ಏನಾದ್ರೂ ಗಾಯ ಆದ್ರೆ ತಕ್ಷಣ ಚಿಕಿತ್ಸೆ ಕೊಡೋಕೆ ವೆಟರಿನರಿ ಸೌಲಭ್ಯ ಅಲ್ಲೇ ಇರಬೇಕು.
ಸರಿ.
ಜೊತೆಗೆ ಎತ್ತುಗಳಿಗೆ ನೆರಳಿರೋ ಜಾಗ, ಕುಡಿಯೋಕೆ ಶುದ್ಧ ನೀರು, ಆಮೇಲೆ ಪೌಷ್ಟಿಕ ಆಹಾರ, ಇದನ್ನೆಲ್ಲ ಆಯೋಜಕರೇ ಒದಗಿಸ್ಬೇಕು.
ಓಕೆ. ಇನ್ನು ಟ್ರ್ಯಾಕ್ ಬಗ್ಗೆನೂ ಏನೋ ರೂಲ್ಸ್ ಇದೆ ಅಂತ ಕೇಳಿದೆ, ಹೌದಾ?
ಹೌದು, ಅದು ಕೂಡ ಬಹಳ ಮುಖ್ಯವಾದ ಅಂಶ. ಓಟದ ಟ್ರ್ಯಾಕ್ ಅದು ಸಪರೇಟ್ ಆಗಿ ಫ್ಲಾಟ್ ಆಗಿ ಇರಬೇಕು.
ಫ್ಲಾಟ್ ಆಗಿ?
ಹೌದು, ಸಮತಟ್ಟಾಗಿ. ಅದರ ಗರಿಷ್ಠ ಉದ್ದ, ಮ್ಯಾಕ್ಸಿಮಮ್ ಲೆಂತ್ 100 ಮೀಟರ್ಸ್ ಮಾತ್ರ.
100 ಮೀಟರ್ ಅಷ್ಟೇನಾ? ಇದು ಓಟದ ರೀತಿಯನ್ನೇ ಬದಲಾಯಿಸ್ಬಿಡುತ್ತಲ್ಲ. ದೊಡ್ಡ ದೂರಕ್ಕೆ ಓಡಿಸ್ ಬದಲು ಇದೊಂದು ಸಣ್ಣ ಸ್ಪ್ರಿಂಟ್ ಥರ ಆಯಿತು. ಇದರ ಉದ್ದೇಶ ಏನು?
ನಿಖರವಾಗಿ ಉದ್ದೇಶ ಅದೇನೆ. ಓಟದ ತೀವ್ರತೆ ಮತ್ತೆ ಅದರ ಸಮಯ ಎರಡನ್ನೂ ಕಡಿಮೆ ಮಾಡೋದು. ಇದರಿಂದ ಎತ್ತುಗಳ ಮೇಲೆ ಬೀಳೋ ದೈಹಿಕ ಒತ್ತಡ ಕಡಿಮೆ ಆಗುತ್ತೆ. ಅಲ್ಲದೆ ಇದು ಸ್ಪರ್ಧಿಗಳು ಮತ್ತೆ ನೋಡಕ್ಕೆ ಬಂದಿರೋ ಜನರ ಸೇಫ್ಟಿಗೂ ಒಳ್ಳೇದು.
ಹೌದು ಹೌದು
ಒಂಥರ ಮೊದ್ಲು ನಡೀತಿದ್ದ ಅನ್ರೆಗ್ಯುಲೇಟೆಡ್ ರೇಸ್ಗಳಿಗೆ ಹೋಲಿಸಿದ್ರೆ ಇದು ಸೇಫ್ಟಿ ಮತ್ತೆ ಪ್ರಾಣಿಗಳ ಕಾಳಜಿಗೆ ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡ್ದ ಹಾಗೆ.
ಸರಿ, ಇದು ಪ್ರಾಣಿಗಳದ್ದಾಯ್ತು. ಇನ್ನು ಜನರ ಸೇಫ್ಟಿ ಬಗ್ಗೆ ಮತ್ತೆ ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆ ಬಗ್ಗೆ ಏನು ಕ್ರಮಗಳಿವೆ?
ಜನರ ಸುರಕ್ಷತೆಯ ಸಂಪೂರ್ಣ ಜವಾಬ್ದಾರಿ ಆಯೋಜಕರದೇ ಆಗಿರುತ್ತೆ. ಆಕ್ಸಿಡೆಂಟ್ ಆಗದ ಹಾಗೆ ನೋಡ್ಕೊಳ್ಳೋಕೆ ಬೇಕಾದ ವ್ಯವಸ್ಥೆ, ಫಸ್ಟ್ ಏಡ್, ಆಮೇಲೆ ಎಮರ್ಜೆನ್ಸಿಗೆ ಆಂಬ್ಯುಲೆನ್ಸ್, ಇದೆಲ್ಲ ಕಂಪಲ್ಸರಿ ಇರಬೇಕು.
ಓಕೆ. ಪಾರದರ್ಶಕತೆಗೆ?
ಪಾರದರ್ಶಕತೆಗೋಸ್ಕರ ಇಡೀ ಕಾರ್ಯಕ್ರಮವನ್ನ, ಅಂದ್ರೆ ಶುರುವಿಂದ ಕೊನೆವರೆಗೂ ವಿಡಿಯೋ ರೆಕಾರ್ಡಿಂಗ್ ಮಾಡ್ಲೇಬೇಕು.
ವಿಡಿಯೋನೇ ಮಾಡಬೇಕಾ?
ಹೌದು. ಆ ರೆಕಾರ್ಡಿಂಗ್ನ ಕಾಪಿಗಳನ್ನ ತಹಸೀಲ್ದಾರ್ ಮತ್ತೆ ಡಿಸಿ ಆಫೀಸ್ಗೆ ಕೊಡ್ಬೇಕು.
ಅಂದ್ರೆ ಎಲ್ಲದಕ್ಕೂ ದಾಖಲೆ ಇರಬೇಕು. ಸರಿ, ಇನ್ನು ಮೇಲ್ವಿಚಾರಣೆಗೆ ಅಧಿಕಾರಿಗಳು ಸ್ಥಳದಲ್ಲಿ ಇರ್ತಾರಾ, ಹೇಗೆ? ಹಾಗಾದ್ರೆ ಇದೆಲ್ಲವನ್ನೂ ಒಟ್ಟಿಗೆ ನೋಡಿದಾಗ ಈಗ ಎತ್ತಿನ ಗಾಡಿ ಓಟ ಅನ್ನೋದು ಕೇವಲ ಒಂದು ಹಳ್ಳಿಯ ಹಬ್ಬದ ಸಂಭ್ರಮ, ಮನರಂಜನೆ ಆಗಿ ಮಾತ್ರ ಉಳಿದಿಲ್ಲ ಅನ್ಬೋದಾ?
ಖಂಡಿತವಾಗಿಯೂ. ಇದು ಈಗ ಬಹಳ ಕಟ್ಟುನಿಟ್ಟಿನಾಗಿ ನಿಯಂತ್ರಿಸಲ್ಪಟ್ಟ ಒಂದು ಸಾಂಪ್ರದಾಯಿಕ ಆಚರಣೆ ಅಂತ ಹೇಳ್ಬೋದು.
ಪ್ರಾಣಿಗಳ ಕಾಳಜಿ, ಜನರ ಸುರಕ್ಷತೆ ಇದೆಲ್ಲ ಈಗ ಇದರ ಇಂಪಾರ್ಟೆಂಟ್ ಭಾಗ ಆಗಿದೆ. ನಿಯಮ ಮೀರಿದ್ರೆ 1960ರ ಪ್ರಾಣಿಹಿಂಸೆ ತಡೆ ಕಾಯ್ದೆ ಪ್ರಕಾರ ಆಕ್ಷನ್ ತಗೋತಾರೆ ಅಂತಾನೂ ಸ್ಪಷ್ಟಪಡಿಸಿದ್ದಾರೆ.
ಹೌದು.
ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ ಟಿಕೆಟ್ ಮಾರಿ ಲಾಭ ಮಾಡ್ಕೊಳ್ಳೋ ಹಾಗಿಲ್ಲ.
ಓಹೋ, ಇದೂ ಇದೆಯಾ? ಯಾಕಿರ್ಬೋದು?
ಬಹುಶಃ ಇದನ್ನ ಒಂದು ಕಮರ್ಷಿಯಲ್ ಈವೆಂಟ್ ಆಗಿ ಮಾಡಿ ದುಡ್ಡು ಮಾಡೋ ಭರದಲ್ಲಿ ಪ್ರಾಣಿಗಳ ಹಿತವನ್ನ ಮರಿಬಾರ್ದು ಅನ್ನೋ ಕಾರಣಕ್ಕಿರ್ಬೋದು.
ಅರ್ಥವಾಯ್ತು. ಹಾಗಾಗಿ ಸಂಪ್ರದಾಯಕ್ಕೆ ಜಾಗ ಇದೆ, ಆದರೆ ಅದು ಈಗ ಪ್ರಾಣಿ ಹಿಂಸೆ ತಡೆಯೋ ಸ್ಪಷ್ಟ ಗುರಿ ಇಟ್ಕೊಂಡು ಒಂದು ಗಟ್ಟಿಯಾದ ನಿಯಮಗಳ ಚೌಕಟ್ಟಿನೊಳಗೆ ನಡಿಬೇಕು.
ಹೌದು. ಸೈದ್ಧಾಂತಿಕವಾಗಿ ನೋಡಿದ್ರೆ ಇದೊಂದು ಒಳ್ಳೆ ಫ್ರೇಮ್ವರ್ಕ್. ಆದ್ರೆ ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಉದ್ಭವಿಸುತ್ತೆ.
ಏನು?
ರಾಜ್ಯದಾದ್ಯಂತ ನಡೆಯೋ ಇಂಥ ಅದೆಷ್ಟೋ ಕಾರ್ಯಕ್ರಮಗಳಲ್ಲಿ ಈ ಎಲ್ಲ ವಿವರವಾದ ಕಠಿಣವಾದ ನಿಯಮಗಳನ್ನ ಎಷ್ಟು ಪರಿಣಾಮಕಾರಿಯಾಗಿ ಮಾನಿಟರ್ ಮಾಡ್ತಿದ್ದಾರೆ, ಎಷ್ಟು ಸರಿಯಾಗಿ ಜಾರಿಗೆ ತರಲಾಗ್ತಿದೆ?
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.
ಹೌದು, ಯಾಕಂದ್ರೆ ನಿಯಮಗಳನ್ನ ಮಾಡೋದೊಂದು ಭಾಗ ಅಷ್ಟೆ, ಅವುಗಳನ್ನ ಸರಿಯಾಗಿ ಅನುಷ್ಠಾನಕ್ಕೆ ತರೋದಲ್ವಾ ನಿಜವಾದ ಸವಾಲು. ಇದು ನಾವು ಮುಂದಿನ ದಿನಗಳಲ್ಲಿ ಗಮನಿಸಬೇಕಾದ ಬಹಳ ಮುಖ್ಯವಾದ ಅಂಶ.